ವರ್ಷ ಕಳೆದ ಬಾರಿ ಬಂದಿದ್ದಂತಹ ದಸರಾದಲ್ಲಿ ಪಾಲ್ಗೊಂಡಿದ್ದಂತಹ ಕಂಜನ್ ಆನೆ ಈಗ ಕುಂಟ್ತಾ ಇರುವಂತದ್ದು. ಸದ್ಯಕ್ಕೆ ನಾನು ಅದನ್ನ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಏನಪ್ಪಾ ಅಂತಂದ್ರೆ ಅಂದ್ರೆ ಸ್ವಲ್ಪ ಕಾಲು ನೋವು ಬಂದಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಏನು ಕಂಜನ್ ಆನೆ ಸ್ವಲ್ಪ ತನ್ನ ನಡೆಯಲ್ಲಿ ಸ್ವಲ್ಪ ಹಿಂದೆ ಹೋಗಿರುವಂತದ್ದು. ಸದ್ಯಕ್ಕೆ ಬಲಗಾಲು ನೋವು ಬಂದಿರುವಂತಹ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಕುಂಟುತ್ತಾ ಇರುವಂತದ್ದು. ನಮ್ಮ TV Mysuru ವಾಹಿನಿಯ ಮುಖಾಂತರ ಒಂದು ವೀಕ್ಷಕರಿಗೆ ಮನವಿ ಮಾಡೋದು ಏನಂತಂದ್ರೆ, ಇನ್ನು ಪ್ರತಿನಿತ್ಯ 2 ತಿಂಗಳುಗಳ ಕಾಲ ರಸ್ತೆಯಲ್ಲಿ ಆನೆಗಳು ಸಾಕ್ತವೆ. ಅಂದ್ರೆ ತಾಲೀಮ್ಗಾಗಿ ಪ್ರತಿನಿತ್ಯವೂ ಕೂಡ ಆನೆಗಳು ಓಡಾಡ್ತವೆ. ಆದ್ರೆ ಅಲ್ಲಿ ಶಾರ್ಪ್ ಆಗಿರುವಂತಹ ಯಾವ್ದಾದ್ರು ವಸ್ತುಗಳಿದ್ರೆ ದಯಮಾಡಿ ಅದನ್ನ ತೆಗಿಬೇಕು. ಹಾಗಾಗಿ ಅಂದ್ರೆ ನಮ್ಮ ಆನೆಗಳನ್ನ ರಕ್ಷಣೆ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ನಾಡ ದಸರಾ ಮೈಸೂರಿನಲ್ಲಿ ಮೆರೆದಾಡುವಂತಹ ನಮ್ಮ ಗಜಪಡೆಗಳೇನಿದೆ ಅವರ ಒಂದು ಆರೋಗ್ಯದ ಸ್ಥಿತಿ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಏನು ಪ್ರತಿಯೊಬ್ಬರು ಕೂಡ ರಸ್ತೆಯಲ್ಲಿ ಏನಾದ್ರೂ ಅಂದ್ರೆ ಶಾರ್ಪ್ ಆಗಿರುವಂತಹ ವಸ್ತುಗಳು ಸಿಕ್ಕಿದ್ರೆ, ಅಂದ್ರೆ ಮೊಳೆ ಆಗಿರ್ಬೋದು, ಗಾಜಾಗಿರ್ಬೋದು, ಈ ತರ ಯಾವ್ದಾದ್ರು ಒಂದು ವಸ್ತುಗಳು ಸಿಕ್ಕಿದ್ರು ಕೂಡ ಅದನ್ನ ತೆರವು ಮಾಡಿ ಅವುಗಳಿಗೆ ಸುರಕ್ಷಿತ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು. ಇಲ್ಲ ಅಂತಂದ್ರೆ ಏನಾದ್ರೂ ಒಂದು ಮೊಳೆ ಗಿಳೆ ಅಕಸ್ಮಾತ್ ಆಗಿ ಅವು ಪಾದಗಳಿಗೆ ಚುಚ್ಚಿದ್ರೆ ಅಂದ್ರೆ ಅವುಗಳ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಹಾಗಾಗಿ ದಯಮಾಡಿ ರಸ್ತೆಯಲ್ಲಿ ಯಾವ್ದಾದ್ರು ಆ ರೀತಿ ವಸ್ತುಗಳನ್ನ ಸಿಕ್ಕಿದ್ರೆ ದಯಮಾಡಿ ಅದನ್ನ ಪ್ರತಿಯೊಬ್ಬರು ತೆರವು ಮಾಡುವಂತಹ ಕೆಲಸಕ್ಕೆ ಮುಂದಾಗಬೇಕು. ಸದ್ಯಕ್ಕೆ ಏನೋ ಒಂದು ಬಲಗಾಲಿಗೆ ಕಂಜನ್ಗೆ ಏಟಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಏನು ತನ್ನ ಒಂದು ಹೆಜ್ಜೆಯನ್ನ ಇಡ್ಲಿಕ್ಕೆ ಈಗ ಸದ್ಯಕ್ಕೆ ಕಂಜನ್ ಸ್ವಲ್ಪ ಕಷ್ಟಪಡ್ತಾ ಇರುವಂತದ್ದನ್ನು ಕೂಡ ಗಮನಿಸಬಹುದು. ಹಾಗಾಗಿ ಪ್ರತಿಯೊಬ್ಬರ ಕೆಲಸ ಇದು. ಯಾವುದೇ ಆನೆಗಳಿಗೆ ಒಳಿತನ್ನ ಬಯಸಬೇಕು. ಈ ರೀತಿಯ ಒಂದು ನಾಡ ದಸರಾವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಿಗೋದು ನಮ್ಮ ಮೈಸೂರಿನಲ್ಲಿ ಮಾತ್ರ. ಹಾಗಾಗಿ ಮೈಸೂರಿನಲ್ಲಿ ದಯಮಾಡಿ ಈ ಒಂದು ಕೆಲಸಕ್ಕೆ ಮುಂದಾಗಬೇಕು ಅನ್ನೋದು ಕೂಡ ನಮ್ಮ ಮನವಿ ಆಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.